ಆನೇಕಲ್ ಪಟ್ಟಣದ ಅತಿಥಿ ಸತ್ಕಾರ್ ಹೋಟೆಲ್ ಸಮೀಪವಿರುವ ವಾರ್ಡ್ ನಂಬರ್ ಒಂಬತ್ತರ ಮುನಿವೆಂಕಟಪ್ಪ ಲೇಔಟ್ನಲ್ಲಿ ಶ್ರೀಮತಿ ವನಜಾ ಸುರೇಶ್ ಬಾಬುರವರ ಮಾಲೀಕತ್ವದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಯುರೋ ಕಿಡ್ಸ್ ಇಂಟರ್ ನ್ಯಾಷನಲ್ ಪ್ರೀ ಸ್ಕೂಲ್ ಇನ್ನು ನೂತನವಾಗಿ ಪ್ರಾರಂಭಗೊಂಡ ಯುರೋ ಕಿಡ್ಸ್ ಇಂಟರ್ ನ್ಯಾಷನಲ್ ಪ್ರೀ ಸ್ಕೂಲ್ಗೆ ಪೇಜಾವರ ಮಠದ ಶ್ರೀ ಶ್ರೀ ವಿಶ್ವ ಪ್ರಸನ್ನ ತೀರ್ಥ ಶ್ರೀಪಾದರು ತಮ್ಮ ಅಮೃತ ಹಸ್ತದಿಂದ ಚಾಲನೆ ನೀಡಿ ಶುಭ ಹಾರೈಸಿದರು ಇನ್ನು ಈ ವೇಳೆ ಪುರಸಭೆ ಸದಸ್ಯ ಸುರೇಶ್ ಬಾಬುರವರು ಮಾತನಾಡಿ ನಮ್ಮ ಯುರೋ ಕಿಡ್ಸ್ ನ್ಯಾಷನಲ್ ಪ್ರೀ ಸ್ಕೂಲ್ನಲ್ಲಿ ಭದ್ರತೆಗೆ ಮತ್ತು ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ವಿಶೇಷವಾಗಿ ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಹೊರತೆಗೆಯುವ ಉದ್ದೇಶದಿಂದ ಯುರೋಪ್ ದೇಶದಲ್ಲಿ ಮಕ್ಕಳಿಗೆ ನೀಡುವ ಶಿಕ್ಷಣದ ಮಾದರಿಯಲ್ಲಿ ನಮ್ಮ ಶಾಲೆಯಲ್ಲಿ ನೀಡಲು ಎಲ್ಲಾ ರೀತಿಯಾದ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ ಜೊತೆಗೆ ನುರಿತ ಶಿಕ್ಷಕರು ಸಿಸಿಟಿವಿ அழவடிகை வான சௌலிய ಸ್ಕ್ಯಾನರ್ ಮತ್ತು ಮಧ್ಯಮ ವರ್ಗದ ಜನರಿಗೆ ಒರೆಯಾಗದ ರೀತಿಯಲ್ಲಿ ಶುಲ್ಕವನ್ನು ಸಹ ನಿಗದಿಪಡಿಸಲಾಗಿದ್ದು ಆನೇಕಲ್ ಪಟ್ಟಣದ ಜನತೆ ಒಮ್ಮೆ ನಮ್ಮ ಶಾಲೆಗೆ ಭೇಟಿ ನೀಡಿ ನಮ್ಮನ್ನು ಪ್ರೋತ್ಸಾಹಿಸಿ ಎಂದು ಮನವಿ ಮಾಡಿದರು ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ಹುಲ್ಲಳ್ಳಿ ಶ್ರೀನಿವಾಸ್ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ನಾರಾಯಣಪ್ಪ ತೆನೂರು ರಾಜು ಯಂಗಾರೆಡ್ಡಿ ಪುರಸಭೆ ಸದಸ್ಯರಾದ ಸುಧಾ ರಂಜನ್ ಅನಿತಾ ವೆಂಕಟೇಶ್ ಅನಸೂಯಮ್ಮ ಗೋಪಾಲ್ ಭಾರತಿ ವಿರೂಪಾಕ್ಷ ಪ್ರಕಾಶ್ ಜಗದೀಶ್ ಕಿರಣ್ ಹೆಗಡೆ ಹರೀಶ್ ಮೌರ್ಯ ಗೋಪಾಲಕೃಷ್ಣ ಜಯದೇವ ಮೆಣಸಿನಹಳ್ಳಿ ಮುನಿರಾಜು ಧನಂಜಯ್ ದೀಪು ರಘುನಾಥ್ ರೆಡ್ಡಿ ಹಾಗೂ ಬಿಜೆಪಿ ಮುಖಂಡರು ಸ್ಥಳೀಯ ಮುಖಂಡರು ಭಾಗವಹಿಸಿದ್ರು ನನೇಕಲ್ ಪರಿಸರದಲ್ಲಿ ಇವತ್ತು ಸುರೇಶ್ ಬಾ ಶ್ವತಾ ಸುರೇಶ್ ಬಾಬು ಅವರು ಈ ನೂತನವಾದಂತಹ ಒಂದು ಯೂರೋ ಕಿಡ್ಸ್ ಅನ್ನುವ ಮಕ್ಕಳಿಗೋಸ್ಕರ ಶಿಕ್ಷಣ ಸಂಸ್ಥೆಯನ್ನು ತೆರೆದಿದ್ದಾರೆ ಈ ವ್ಯವಸ್ಥೆಯನ್ನು ಕಂಡು ತುಂಬ ಸಂತೋಷ ಆಗಿದೆ ನಮ್ಮ ಉತ್ತಮವಾದ ಸಮಾಜ ನಿರ್ಮಾಣ ಮಾಡಬೇಕು ಅಂತಿದ್ದರೆ ಪ್ರಾರಂಭದಲ್ಲೇ ಮಕ್ಕಳಿಗೆ ಶಿಕ್ಷಣ ನೀಡಬೇಕು ಜೊತೆಗೆ ಸಂಸ್ಕಾರವನ್ನೂ ನೀಡಬೇಕು ಇವತ್ತು ಅಂತಹ ಸಂಸ್ಕಾರದ ಜೊತೆಗೆ ಶಿಕ್ಷಣ ಈ ಸಂಸ್ಥೆಯಲ್ಲಿ ಇವತ್ತು ಪ್ರಾರಂಭ ಇದೆ ಮಕ್ಕಳಿಗೆ ಆ ಈ ಅಕ್ಷರಾಭ್ಯಾಸ ಪ್ರಾರಂಭ ಆಗಿದೆ ಸಂಸ್ಥೆ ತುಂಬ ಚೆನ್ನಾಗಿ ಬೆಳೆಯಲಿ ಸಂಸ್ಥೆ ಚೆನ್ನಾಗಿ ಬೆಳೆಯಲಿ ಇಲ್ಲಿಂದ ಉತ್ತಮವಾದ ನಾಗರಿಕರು ನಿರ್ಮಾಣವಾಗುವಂತಹ ದೊಡ್ಡ ಕೀರ್ತಿ ಈ ಸಂಸ್ಥೆಗೆ ದೊರಕಲಿ ಅಂತ ನಾವು ಆಶಿಸ್ತಾ ಇದ್ದೇವೆ ಏನು ಇವತ್ತಿನ ದಿನ ಆನೆಕಲ್ ಭಾಗದಲ್ಲಿ ನಗರ ಭಾಗದಲ್ಲಿ ಹೊಸದಾಗಿ ನೂತನವಾಗಿ ಈರೋ ಕಿಟ್ಸ್ ಎನ್ ಅನ್ನೋ ಒಂದು ಶಾಲೆಯನ್ನು ನೂತನವಾಗಿ ಉದ್ಘಾಟನೆ ಆಗಿದೆ ಉದ್ಘಾಟನೆಗೆ ಶ್ರೀಯುತ ಸ್ವಾಮೀಜಿಗಳಾದಂಥ ಪ್ರಸನ್ನ ತೀರ್ಥ ಸ್ವಾಮೀಜಿಗಳು ಬಂದು ಒಂದು ಉದ್ಘಾಟನೆ ಕಾರ್ಯಕ್ರಮ ಯಶಸ್ವಿಗೆ ಮಾಡಿ ಮಾಡಿಕೊಟ್ಟಿದ್ದಾರೆ ಈ ನೂತನವಾಗಿ ಕಟ್ಟಡದ ಮತ್ತು ಶಾಲೆಯ ಮಾಲೀಕರಾದಂಥ ವನಿತಾ ಸುರೇಶ್ ಬಾಬುರವರು ಶಾಲೆಯನ್ನು ಉದ್ಘಾಟನೆ ಮತ್ತು ಮಾಲೀಕತ್ವದಲ್ಲಿ ನಡೀತಾ ಇದೆ ಭಗವಂತ ದೇವರು ಅವರಿಗೆ ಆರೋಗ್ಯ ಆಯಸ್ಸನ್ನು ಕೊಡಲಿ ಈ ಪಟ್ಟಣದ ಆನೇಕಲ್ ಪಟ್ಟಣದ ಎಲ್ಲ ಮಕ್ಕಳಿಗೂ ಸಾರ್ವಜನಿಕೂ ಶಿಕ್ಷಣ ಶಿಕ್ಷಣ ಅಂತೇಳಿದ್ರೆ ಶಿಕ್ಷಣ ಯಾರೂ ಕೊಂಡ್ಕೊಳ್ಳೋಕ್ಕಾಗಲ್ಲ ಆ ಶಿಕ್ಷಣವನ್ನು ಕೊಡುವಂಥ ಭಾಗ್ಯ ಅವ್ರು ಸಿಕ್ಕಿದೆ ಆ ಶಾಲೆಯನ್ನು ನಡೆಸಿ ಈಗ ತಾನೇ ಪ್ರಿ ಕೆ ಜಿಯಿಂದ ಹಿಡಿದು ಬೇಬಿ ಸಿಟ್ಟಿಂಗಿಂದ ಹಿಡಿದು ಪ್ರಿ ಕೆ ಜಿ ಎಲ್ ಕೆ ಜಿ ಯು ಕೆ ಜಿವರೆಗೂ ವರೆಗೂ ಈ ಶಾಲೆಯನ್ನು ಉದ್ಘಾಟನೆ ಆಗಿದೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಅವರಿಗೆ ಫಸ್ಟ್ ಸ್ಟ್ಯಾಂಡರ್ಡು ಸೆಕೆಂಡ್ ಸ್ಟ್ಯಾಂಡರ್ಡು ಉನ್ನತ ಮಟ್ಟಕ್ಕೆ ತ ಕರ್ಕ ತಗೊಂಡೋಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಸ್ಕೊಳ್ತೇನೆ ಈ ಶಾಲೆಯನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಆನೆಕಲ್ ಭಾಗದ ಎಲ್ಲ ನಾಗರಿಕರ ಪರವಾಗಿ ಅವ್ರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಇವತ್ತು ಆನೆಕಲ್ ನಗರದಲ್ಲಿ ನಮ್ಮ ಪುರಸಭಾ ಕೌನ್ಸಿಲರ್ ಆದಂಥ ಸುರೇಶ್ ಅವರ ಒಂದು ನೇತೃತ್ವದಲ್ಲಿ ಹೀರೋ ಕಿಡ್ಸು ಇಂಟರ್ನ್ಯಾಷನಲ್ ಫ್ರೀ ಎಜುಕೇಷನ್ ಒಂದು ಶಾಲೆಯನ್ನು ತೆರೆದಿದ್ದಾರೆ ಹಾಗಾಗಿ ಫ್ರೀ ಕೆ ಜಿಯಿಂದ ಮಕ್ಕಳಿಗೆ ಒಂದು ಒಳ್ಳೆಯ ವಾತಾವರಣ ಮತ್ತು ಒಳ್ಳೆ ಆ ಮಕ್ಕಳಿಗೆ ಯಾಕೆಂದರೆ ಅವು ಇನ್ನೂ ಮಾತು ತೊದಲ್ತಾ ಇರ್ತವೆ ಅಂಥ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸವನ್ನು ಮಾಡೋಂಥ ನಿಟ್ಟಿನಲ್ಲಿ ಆ ಮಕ್ಕಳಿಗೆ ಇವತ್ತು ಒಳ್ಳೆಯ ಒಂದು ಸೌಲಭ್ಯ ಆಟದ ಒಂದು ಮಧ್ಯದಲ್ಲಿರ್ತಕ್ಕಂಥ ಮಕ್ಕಳು ಅಂಥ ಮಕ್ಕಳಿಗೆ ಒಂದು ಶಾಲೆಯನ್ನು ತೆರೆದಿರ್ತಕ್ಕಂಥ ಸುರೇಶ್ ಅವರ ಕುಟುಂಬದೊಂದಿಗೆ ಇವತ್ತು ನಮ್ಮ ಉಡುಪಿ ಮಠಾಧೀಶರು ಆಗಮಿಸಿ ಅವರ ನೇತೃತ್ವದಲ್ಲಿ ಇವತ್ತು ಶಾಲೆಯನ್ನು ಉದ್ಘಾಟನೆ ಮಾಡಿದ್ದಾರೆ ಈ ಶಾಲೆಗೆ ಹೆಚ್ಚಾಗಿ ಮಕ್ಕಳನ್ನು ಸೇರಿಸಲಿ ಒಳ್ಳೆ ಎಜುಕೇಷನ್ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಶಾಲೆ ಪ್ರಾರಂಭ ಮಾಡಿದ್ದಾರೆ ಹಾಗಾಗಿ ಈ ಪ್ರಿ ಕೆ ಜಿ ಏನು ಶಾಲೆ ಇವತ್ತು ಸ್ವಾಮೀಜಿಗಳ ನೇತೃತ್ವದಲ್ಲಿ ಉದ್ಘಾಟನೆ ಆಗಿದೆ ನಮ್ಮ ಉಡುಪಿ ಮಠದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಹಾಗಾಗಿ ಶಾಲೆ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ನಡೀಲಿ ಹಾಗಾಗಿ ಪೋಷಕರು ಹೆಚ್ಚಿನ ರೀತಿಯಲ್ಲಿ ಕರ್ಕೊಂಬಂದು ಮಕ್ಕಳನ್ನು ಸೇರಿಸಿ ಇಲ್ಲಿ ಒಳ್ಳೆಯ ಎಜುಕೇಷನ್ ಕೊಡಬೇಕು ಅನ್ನೋ ಮನೋಭಾವನೆಯಿಂದ ಸುರೇಶ್ ಅವರು ಎಲ್ಲ ರಾಜಕೀಯ ಜನ ಮತ್ತು ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಎಲ್ಲ ನೋಡಿದ್ದಾರೆ ಹಾಗಾಗಿ ಒಳ್ಳೆಯ ಎಜುಕೇಷನ್ ಕೊಡಬೇಕು ಒಳ್ಳೆ ಟೀಚರ್ಸನ್ನ ಅಳವಡಿಸ್ಕೊಂಡಿದ್ದಾರೆ ಹಾಗಾಗಿ ಶಾಲೆ ಒಳ್ಳೆ ಸಮೃದ್ಧಿಯಾಗಿ ಮುಂದೆ ಮಕ್ಕಳು ಹೆಚ್ಚಾಗಿ ಸೇರಿಸಲಿ ಈ ಶಾಲೆ ವಿಜೃಂಭಣೆಯಿಂದ ನಡೀಲಿ ಅಂತ ಇವತ್ತು ಭಗವಂತನ ಆಶೀರ್ವಾದದಿಂದ ಪ್ರೇರೇಪಣೆ ಮಾಡಿದ್ದಾರೆ ಸ್ವಾಮೀಜಿಗಳು ಒಳ್ಳೇದಾಗಲಿ ಆ ತಿಮರಾಯ ಸ್ವಾಮಿ ಆಶೀರ್ವಾದ ಮತ್ತು ಉಡುಪಿ ಮಠಾಧೀಶ ಆಶೀರ್ವಾದ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತು ನಮ್ಮ ತಿಮರಾಯ ಸ್ವಾಮಿ ದೇವಸ್ಥಾನದ ಎಲ್ಲ ಅರ್ಚಕರು ಬಂದು ಆಶೀರ್ವಾದ ಮಾಡಿದ್ದಾರೆ ಅವರು ಸಹ ನಮ್ಮ ಕರ್ಕಲಘಟ್ಟದ ಲಕ್ಷ್ಮೀನಾರಾಯಣ ಸ್ವಾಮಿ ಅವರು ಅವರು ಸಹ ಆಗಮಿಸಿದ್ದಾರೆ ಎಲ್ಲರೂ ಸ್ವಾಮಿಗಳ ಆಶೀರ್ವಾದದಿಂದ ಈ ಒಂದು ಶಾಲೆ ಚೆನ್ನಾಗಿ ನಡೀಲಿ ಅಂತ ನಾನು ಶುಭ ಕೋರ್ತೇನೆ ಒಳ್ಳೇದಾಗ ಅಯೋಧ್ಯೆ ಶ್ರೀರಾಮಪ್ರಭುವಿನ ಪ್ರತಿಷ್ಠಾಪನೆ ಮಾಡಿದ ನಂತರ ಆನೆಕಲ್ ತಾಲೂಕಿಗೆ ಪ್ರಪ್ರಥಮ ಬಾರಿಗೆ ಆನೆಕಲ್ ತಾಲೂಕಿಗೆ ಪಾದಾರ್ಪಣೆ ಮಾಡಿದಂಥ ನಮ್ಮ ಪೇಜವರ ಶ್ರೀಗಳಿಗೆ ಹೊಂದಿಸ್ತಾ ಇವತ್ತೇನು ನಮ್ಮ ಆನೆಕಲ್ನಲ್ಲಿ ಯೂರಗಿಡ್ಸ್ ಇಂಟರ್ನ್ಯಾಷನಲ್ ಪ್ರೀ ಸ್ಕೂಲು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅವರಿಗೆ ಮತ್ತು ಇಲ್ಲಿ ನೆರೆದಿರುವಂಥ ಎಲ್ಲ ಮಾತೆಯರಿಗೆ ನಾನು ಮೊದಲು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಇವತ್ತು ನಮ್ಮ ಶಾಲೆ ಉದ್ಘಾಟನೆ ಮಾಡಿ ನಮ್ಗೆ ಆಶೀರ್ವಾದ ಮಾಡಿದಂತಹ ಪೇಜಾವರ ಶ್ರೀಗಳಿಗೆ ಮತ್ತು ಪೇಜಾವರ ಶ್ರೀಗಳು ಬರೋಕೆ ಅವಕಾಶ ಮಾಡಿಕೊಂಡಾದಂತಹ ನಮ್ಮ ಕರ್ಕಲ್ಘಟ್ಟ ಲಕ್ಷ್ಮೀನಾರಾಯಣ ಸ್ವಾಮಿ ಅವರಿಗೆ ನಾನು ಹೊಂದಿಸ್ತಾ ಇವತ್ತೇನು ನಮ್ಮ ಆನೆಕಲ್ಲಲ್ಲಿ ಒಂದು ಒಳ್ಳೆ ಇಂಟರ್ನ್ಯಾಷನಲ್ ಪ್ರಿಸ್ಕೂಲ್ ಬೇಕು ಅಂತ ತುಂಬ ಜನ ಕೇಳ್ತಿದ್ರು ಆ ಒಂದು ಪ್ರೀ ಇಂಟರ್ನ್ಯಾಷನಲ್ ಶಾಲೆನ ಇವತ್ತು ನಾವು ಉದ್ಘಾಟನೆ ಮಾಡಿದ್ದೀವಿ ಜುಲೈ ಒಂದನೇ ತಾರೀಕಿಂದ ನಮ್ಮದು ಅಡ್ಮಿಷನ್ಸು ಮತ್ತು ಕ್ಲಾಸಸ್ಸು ಪ್ರಾರಂಭ ಆಗ್ತಾ ಇದೆ ಎಲ್ಲರ ಸಹಕಾರ ಮತ್ತು ದೇವರ ಆಶೀರ್ವಾದದಿಂದ ಗುರುಗಳ ಆಶೀರ್ವಾದದಿಂದ ಈ ಒಂದು ನಮ್ಮ ಶಾಲೆ ಇನ್ನೂ ಉನ್ನತ ಮಾಡ್ತ ಬೆಳೀಬೇಕು ಅಂತ ದೇವರ ಹತ್ರ ಮತ್ತು ನಾನು ಗುರುಗಳ ಹತ್ರ ಪ್ರಾರ್ಥನೆ ಮಾಡ್ತಾ ಈ ಒಂದು ಅವಕಾಶ ಮಾಡಿಕೊಟ್ಟಾದಂಥ ಬೇಜಾರ ಶ್ರೀಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ನನ್ನ ಕುಟುಂಬದ ಪರವಾಗಿ ಹಾಗೂ ನಮ್ಮ ಆನೇಕಲ್ ಜನತೆಯ ಪರವಾಗಿ ನಾನು ಅವರಿಗೆ ಕೈ ಮುಗಿದು ಧನ್ಯವಾದಗಳನ್ನು ಹಚ್ತಾ ಇದ್ದೀನಿ ಇವತ್ತು ಸ್ಕೂಲ್ ಓಪನಿಂಗ್ಗೆ ಗುರುಗಳು ಬಂದಿದ್ದರು ಪೇಜಾವರ್ಷಿ ಗುರುಗಳು ಮತ್ತು ನಮ್ಮ ಕರಿಕುಲಮು ಏನು ಸ್ಪೆಷಾಲಿಟಿ ಅಂದರೆ ಬೇರೆ ಕರಿಕುಲಮ್ಗಿಂತ ಬೇರೆ ಸ್ಕೂಲ್ಸ್ ಮೇನ್ ಸ್ಟ್ರೀಮ್ಸ್ಗಿಂತ ಪ್ರೀ ಸ್ಕೂಲಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ನಮ್ಮದು ಯುನೋಯಾ ಅಂತ ಕರಿತೀವಿ ಕರಿಕುಲಮ್ಗೆ ಮೇಯ್ನಾಗಿ ನಾವು ಫೋಕಸ್ ಮಾಡೋದು ಮೈಂಡ್ ಸೋಲ್ ಅಂಡ್ ಬಾಡಿ ಸೊ ಮೈಂಡಲ್ಲಿ ಇಂಗ್ಲೀಷ್ ಮ್ಯಾಥ್ ಇಂಗ್ಲೀಷ್ ಮ್ಯಾಥನ್ ಸೈನ್ಸ್ ಲಿಟ್ರೇಚರ್ ಇದೆಲ್ಲ ಇರುತ್ತೆ ಮತ್ತು ಮೇಯ್ನಾಗಿ ಸ್ ಬಾಡಿ ಬಾಡಿಯಲ್ಲೂ ದಿನಾನೂ ಫೋಕಸ್ ಮಾಡಬೇಕು ಸೊ ಇವರು ಯೋಗ ಆ್ಯಂಡ್ ಇವರು ಫಿಟ್ ಇರುತ್ತೆ ಮತ್ತು ಸೋಲ್ ಸೋಲ್ಗೆ ಇವರೋ ಮ್ಯೂಸಿಕ್ ಸೊ ಈ ಮೂರನ್ನು ಕ ದಿನಾ ಪ್ರಾಕ್ಟೀಸ್ ಮಾಡಬೇಕು ಅಂತ ಮಕ್ಕಳಿಗೆ ಅದು ಒಂದು ಸ್ಪೇಸ್ ಲರ್ನಿಂಗ್ ಅಂತ ಇರುತ್ತೆ ಇವರಿಗೆ ಸೊ ಅವ್ರ ಸ್ಪೇಸ್ ಅವ್ರ ಓನ್ ಸ್ಪೇಸ್ ಕೊಟ್ಟು ಅವ್ರಿಗೆ ಲರ್ನಿಂಗ್ ಇದಿರುತ್ತೆ ಸೊ ಇದು ಸ್ಪೆಷಾಲಿಟಿ ನಮ್ಮ ಸ್ಕೂಲ್ಗೆ ಮತ್ತು ಟೆನ್ನಿಸ್ ಟು ಒನ್ ಟೀಚರ್ ರೇಷೋ ಇರುತ್ತೆ ಸೊ ಸರ್ ಫೀ ಸ್ಟ್ರಕ್ಚರು ಇವತ್ತು ಸ್ವಾಮೀಜಿಗಳು ಅಲ್ಲಿಂದ ಬಂದಿರೋದು ನಮಗೆ ತುಂಬಾ ಖುಷಿ ನಾವು ಮಾಡಿರೋ ಪುಣ್ಯ ಆ್ಯಕ್ಚುಲಿ ಇಲ್ಲಿ ನಮ್ಮ ಸ್ಕೂಲ್ಗೆ ಅವರು ಪಾದಾರ್ಪಣೆ ಆಗಿರೋದ್ರಿಂದ ಸೊ ತುಂಬಾ ನಾವು ಸೇಫ್ಟಿ ಮತ್ತೆ ಸೆಕ್ಯೂರಿಟಿ ಎರಡೂ ನೋಡ್ತಾ ಇದ್ದೀವಿ ಇವತ್ತು ಏನು ನಮ್ಮದು ಶೂ ರ್ಯಾಕಿಂದ ಹಿಡಿದು ಮಕ್ಕಳು ಬಂದು ಶೂನ ಬಿಟ್ಟರೆ ಯಾವ ಥರ ರ್ಯಾಕ್ ಇಡಬೇಕು ಅದರಲ್ಲಿ ಹೇಗೆ ಮಾಡಬೇಕು ಮತ್ತು ಅದರಲ್ಲಿ ಸಣ್ಣ ಪುಟ್ಟ ಹುಳಾಗ್ಲು ಕ್ರಿಮಿ ಕೂಡ ನಾವು ಬಂದು ಬಿಟ್ಕೊಂಡೆ ಇರೋಂಥ ಒಂದು ನೀವು ಶೂ ರ್ಯಾಕ್ ನೋಡಿರ್ಬೋದು ಅದೊಂದು ಶೂ ರ್ಯಾಕ್ ಮಾಡಿದ್ದೀವಿ ಮತ್ತು ಮೈನ್ ಗೇಟಲ್ಲಿ ನಾವು ನೀಟಾಗಿ ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ ಸ್ಕ್ಯಾನರ್ ಮಾಡಿದ್ದೀವಿ ಟೀಚರು ಮತ್ತು ನಮ್ಮ ಸೆಕ್ಯೂರಿಟಿ ಬಂದು ತಂಪು ಕೊಟ್ಟರೆ ಮಾತ್ರ ಗೇಟ್ ಓಪನ್ ಆಗುತ್ತೆ ಮತ್ತು ಪೇರೆಂಟ್ಸ್ ಏನಾದ್ರು ಒಳಗಡೆ ಬರಬೇಕು ಅಂದರೆ ಅವ್ರಿಗೆ ಗೆಸ್ಟ್ ಕಾರ್ಡ್ ಅಂತ ನಾವು ಮಾಡಿಕೊಟ್ಟಿದ್ದೀವಿ ಸ್ಕ್ಯಾನರ್ದು ಅವರು ಬಂದು ಸ್ಕ್ಯಾನ್ ಮಾಡಿದ್ರೆ ಮಾತ್ರ ಇಲ್ಲಿ ಡೋರ್ ಓಪನ್ ಆಗುತ್ತೆ ಇಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಯಾರೇ ಬಂದು ಆಗಿ ಡೋರ್ ಓಪನ್ ಮಾಡೋಕ್ಕಾಗಲ್ಲ ಆ ರೀತಿ ಇಡೀ ಆನೆಕಲ್ ತಾಲೂಕಲ್ಲೇ ಈ ರೀತಿ ಒಂದು ಸೆಕ್ಯೂರಿಟಿನ ನಾವು ಯಾರು ಶಾಲೆಯಲ್ಲೂ ಕೊಟ್ಟಿಲ್ಲ ಅಂತ ನಾನು ಓಪನ್ ಆಗಿ ಹೇಳಕ್ ಇಷ್ಟಪಡ್ತೀನಿ ಆ ರೀತಿಯ ಒಂದು ನಾವು ಸೆಕ್ಯೂರಿಟಿನ ಮಕ್ಕಳ ಉದ್ದೇಶಕ್ಕೆ ಕೊಟ್ಟಿದ್ದೀವಿ ಸರ್ ವ್ಯಾನಲ್ಲಿ ಈಗ ಪುಟಾಣಿ ಮಕ್ಕಳಾಗಿರೋದ್ರಿಂದ ನಾವೇನು ಮಾಡಿದೀವಿ ಒಬ್ಬ ಡ್ರೈವರ್ ಜೊತೆಲಿ ಒಬ್ಬರು ಆಯಾ ಇರ್ತಾರೆ ಆಯಾ ಕಂಪಲ್ಸರಿ ಮನೆ ಹತ್ರ ಹೋಗಿ ಮಗುನ ತಗೊಂಡು ಪಿಕಪ್ ಮಾಡಿ ಮತ್ತೆ ಶಾಲೆ ಒಳಗೆ ಗೇಟ್ ಒಳಗಡೆ ಬಿಡೋವರೆಗೂ ನಮ್ಮದೇ ಜವಾಬ್ದಾರಿ ಇರುತ್ತೆ ಶಾಲೆ ಮುಗಿದ್ಮೇಲೆ ಮತ್ತೆ ನಾವೇ ಕರ್ಕೊಂಡೋಗಿ ಗೇಟಲ್ಲಿ ತಂದೆ ತಾಯಿ ಒಪ್ಸಿದಾದ್ಮೇಲೆ ಮತ್ತೆ ಶಾಲೆವನು ಮುಂದೆ ಮೂವ್ ಆಗುತ್ತೆ ನಿಜ ಇವತ್ತು ನಾವು ಆನೆ ಈ ಥರ ಒಂದು ಶಾಲೆಯನ್ನು ಮಾಡಬೇಕು ಅನ್ನೋ ಉದ್ದೇಶ ನೀವು ಏನು ಪ್ರಶ್ನೆ ಮಾಡಿದ್ರ ಒಂದೊಂದು ತರಗತಿಲಿ ಮೂವತ್ತು ಜನ ನಲ್ವತ್ತು ಜನ ಮಕ್ಕಳನ್ನ ಗುಡ್ಡೆ ಹಾಕ್ತಾರೆ ಒಂದು ಟೀಚರ್ ಬಂದು ಅವ್ನ ಹ್ಯಾಂಡಲ್ ಮಾಡ್ತಾರೆ ಅಂತ ಇವತ್ತು ಮಕ್ಕಳು ಭವಿಷ್ಯ ತುಂಬ ಇಂಪಾರ್ಟೆಂಟು ನಾವು ಯಾವುದೋ ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಉಳಿಸೋದಕ್ಕೋಸ್ಕರ ಕಡಿಮೆ ಫೀಸಿನಂತೆಲ್ಲ ನಾವು ಹೋಗಿ ಸೇರಿಸ್ಬಿಡ್ತೀವಿ ಬಟ್ ಆ ಮಕ್ಕಳಲ್ಲಿ ಏನು ಟ್ಯಾಲೆಂಟ್ ಇದೆ ಈಗ ಏನು ಹೇಳ್ತಾ ಇದ್ರು ಮೈಂಡು ಬಾಡಿ ಸೋಲು ಈ ಮೂರು ಯಾವ ಥರ ವರ್ಕ್ ಮಾಡುತ್ತೆ ಮಕ್ಕಳದು ಅದು ತುಂಬ ಇಂಪಾರ್ಟೆಂಟು ಇವತ್ತಿನ ಜಗತ್ತಿಗೆ ಸೊ ಅವ್ರ ಮಕ್ಕಳಿಗಿರೋ ಅಂಥ ಟ್ಯಾಲೆಂಟನ್ನ ನಾವು ಹೊರಗಡೆ ತೆಗಿಬೇಕಾಗಿದೆ ಆ ಉದ್ದೇಶ ಇಟ್ಕೊಂಡು ಇವತ್ತು ನಾವು ಒಂದು ಸಪ್ರೇಟ್ ಕರಿಕುಲಮ್ ಇದೆ ಐ ಐ ಟಿ ಐ ಎಮ್ ಎ ಮತ್ತು ಸೈಂಟಿಸ್ಟ್ಗಳೆಲ್ಲ ಸೇರಿ ಈ ಒಂದು ಕರಿಕುಲಮ್ ಮಾಡಿರೋದು ಇದು ಯೂರೋಪ್ ಕಂಟ್ರಿನಲ್ಲಿ ಈ ಮಕ್ ಮಕ್ಕಳಿಗೆ ಇರಿ ಒಂದು ಕರಿಕುಲಮ್ನ ಯೂಸ್ ಮಾಡ್ತಿದ್ದಾರೆ ಅಂಥ ಕರಿಕ್ಯುಲಮ್ನ ಇವತ್ತು ನಾವು ಆನೆಕಾಲಲ್ಲಿ ಇಂಟ್ರೊಡ್ಯೂಸ್ ಮಾಡಬೇಕು ನಮ್ಮ ಮನೆ ಮಕ್ಕಳನ್ನ ತುಂಬ ಚೆನ್ನಾಗಿ ಮುಂದಿನ ದಿನಗಳಲ್ಲಿ ಬೆಳೆಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಈ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿ ಉದ್ಘಾಟನೆ ಮಾಡಿಸ್ತೀವಿ ಸರ್ ಪೇಚಾವರ ಶ್ರೀ ಗುರುಗಳು ಬಂದು ಆಶೀರ್ವಾದ ಮಾಡಿ ಹೋಗಿದ್ದಾರೆ ದೇವರ ಆಶೀರ್ವಾದ ನಮ್ಮ ಮೇಲಿದರೆ ಖಂಡಿತವಾಗಲೂ ಮುಂದಿನ ದಿನಗಳಲ್ಲಿ ಆನೇಕಲ್ ತಾಲೂಕಿಗೆ ಒಂದು ಒಳ್ಳೆಯ ವಿದ್ಯಾಸಂಸ್ಥೆಯನ್ನು ಹುಟ್ಟಾಕಿ ಅತ್ಯಂತ ಮಧ್ಯಮ ಏನು ಬಡವ ಮತ್ತು ಮಧ್ಯಮ ಜನ ಇದ್ದಾರೆ ಅಂಥವರಿಗೆ ಆದಷ್ಟು ನಮ್ಮ ಕೈಯಲ್ಲಿ ಸರ್ವಿಸ್ ಮಾಡಬೇಕು ಸೇವೆ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ನಾನು ಈ ಒಂದು ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ ಸರ್ ಸರ್ ಖಂಡಿತವಾಗ್ಲೂ ಮಿಡ್ಲ್ ಕ್ಲಾಸ್ಗೆ ಏನೆಲ್ಲ ಅವಶ್ಯಕತೆ ಬೇಕೋ ಆ ಅವಶ್ಯಕತೆಗೆ ತಕ್ಕಂತ ಇಲ್ಲಿ ಫೀಸ್ ಸ್ಟ್ರಚ್ಚರ್ನ ರೆಡಿ ಮಾಡೋಕ್ಕೆ ನಾವು ಕೂಡ ಅವರಲ್ಲಿ ಹೇಳಿದ್ದೀವಿ ಒಂದು ಪಕ್ಷ ಅವ್ರು ಆಗೋದಿಲ್ಲ ಅಂತ ಹೇಳಿದ್ರೆ ನಾನು ನಮ್ಮದೇ ಆದಂಥ ಒಂದು ಡಿಸ್ಕೌಂಟು ಕ್ಲಾರಿಟಿಯನ್ನು ಮಾಡಿಕೊಂಡು ಎಲ್ಲ ಶಾಲೆಗಿಂತ ಕಡಿಮೆ ವೆಚ್ಚದಲ್ಲೇ ನಾವು ಮಕ್ಕಳಿಗೆ ವಿದ್ಯಾಭ್ಯಾಸ ಮತ್ತು ಕ್ವಾಲಿಟಿ ಎಜುಕೇಶನ್ ನಾವು ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಮತ್ತು ನನ್ನ ಧರ್ಮಪತ್ನಿ ಯೋಚನೆ ಮಾಡಿದ್ದೀವಿ ಸರ್ ನಾನು ಆನೇಕಲ್ ತಾಲೂಕಿನ ಜನತೆ ಮತ್ತೆ ನಮ್ಮ ಆನೇಕಲ್ ಟೌನ್ ನ ಜನತೆಯಲ್ಲಿ ನಾನು ಪ್ರಾ ವಿನಂತಿ ಏನು ಅಂದ್ರೆ ಇವತ್ತು ನಮ್ಮ ಆನೇಕಲ್ ಜನತೆ ಆಶೀರ್ವಾದ ಮಾಡಿದ್ರೆ ನಾನು ಈ ವಿದ್ಯಾಸಂಸ್ಥೆನ ದೊಡ್ಡದಾಗಿ ಕಟ್ಟಿ ಬೆಳೆಸೋಕ್ಕೆ ಸಾಧ್ಯ ಆಗೋದು ಅದಕ್ಕೋಸ್ಕರ ಒಮ್ಮೆ ನಮ್ಮ ಶಾಲೆಗೆ ಬಂದು ಶಾಲೆಯ ಎಲ್ಲ ರೀತಿಯ ವ್ಯವಸ್ಥಿತವಾಗಿ ನಿರ್ಮಾಣ ಆಗಿರುವಂಥ ಪ್ರತಿಯೊಂದನ್ನು ನೋಡಿ ಗಮನಿಸಿ ಅವ್ರಿಗೆ ಇಷ್ಟ ಆದ ಬಂದು ನಮ್ಮ ಶಾಲೆಯಲ್ಲಿ ಅಡ್ಮಿಷನ್ ಮಾಡಲಿ ಅಂತ ಕೇಳ್ಕೊತೀನಿ ಮತ್ತು ಅವ್ರ ಅಡ್ಮಿಷನ್ ಮಾಡಿದ ಮೇಲೆ ಅವರ ಮಕ್ಕಳ ಭವಿಷ್ಯವನ್ನು ಸಂಪೂರ್ಣವಾಗಿ ರೂಪಿಸುವಂಥ ಜವಾಬ್ದಾರಿ ನಮ್ಮ ಒಂದು ತಂಡದ ಮೇಲೆ ಇರುತ್ತೆ ನಮ್ಮ ಶಾಲಾ ಆಡಳಿತ ನಾವು ತೊಗೊಂಡಿರೋ ಟೀಚರ್ಸು ಅಷ್ಟೇ ತುಂಬ ಕ್ಲಾರಿಟಿಯಾಗಿ ಗ್ರಾಮರಲ್ಲಿ ಕೂಡ ಮಿಸ್ಟೇಕ್ ಆಗದೇ ಆಗ್ತಿರೋಂತಹ ಮತ್ತು ಯಾಕಂದರೆ ಇಂಗ್ಲೀಷಲ್ಲಿ ತುಂಬ ನಾವು ವೀಕ್ ಇದ್ದೀವಿ ನಮ್ಮ ನಮ್ಮ ದೇಶದಲ್ಲೇ ಹೇಳಬೇಕು ಅಂತ ಹೇಳಿದ್ರೆ ನಾವೇನೋ ಇಂಗ್ಲೀಷು ಅಂತ ಹೇಳಿದ್ರೆ ಏನೋ ಕಡಲೆಕಾಯಿ ಕೊಬ್ಬನದ ಕಡಲೆಕಾಯಿ ಅನ್ನೋ ಥರ ಇದೆ ಅವ ನಾವು ಇಲ್ಲಿ ಬೇಸ್ಮೆಂಟ್ ಏನು ನಾವು ಮಕ್ಕಳಿಗೆ ಮಾಡ್ತೀವಿ ಅಲ್ಲಿಂದನೇ ನಾವು ಮಕ್ಕಳನ್ನ ಬೆಳೆಸಬೇಕಾಗುತ್ತೆ ಕನ್ನಡಕ್ಕೆ ನಾವು ಅಭಿಮಾನ ಇದೆ ನಮ್ಮ ಕರ್ನಾಟಕದಲ್ಲಿ ಮೊದಲು ನಾವು ಕನ್ನಡನೇ ನಾವು ಕಲಿಬೇಕು ಅದು ನಮ್ಮ ಮಾತೃಭಾಷೆ ಆಗಿರುತ್ತೆ ನಮ್ಮ ರಾಜ್ಯ ಭಾಷೆ ಆಗಿರುತ್ತೆ ಆದರೆ ಹೊರಗಡೆ ಹೋಗಿ ಬದುಕಬೇಕು ಜೀವನ ಕಟ್ಕೊಬೇಕು ಅಂದಾಗ ನಮಗೆ ಇಂಗ್ಲೀಷು ಹಿಂದಿ ಇತರ ಭಾಷೆಗಳೆಲ್ಲ ಬೇಕಾಗುತ್ತೆ ಅದು ಗ್ರಾಮರ್ ಮಿಸ್ಟೇಕ್ ಇಲ್ದಿರೋಂಥ ವಿದ್ಯಾಭ್ಯಾಸನ ನಾವು ಈಗಿನ ಮಕ್ಕಳಿಂದನೇ ಕಲಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಈ ಒಂದು ಪುರಾಣಿ ಶಾಲೆಯನ್ನು ಪ್ರಾರಂಭ ಮಾಡಿದ್ದೀವಿ ಸರ್ ಏನು ನಮ್ಮ ಆನಕಲ್ ಟೌನಿನ ನಾಯಕರು ಪುರಸಭೆ ಸದಸ್ಯರಾದ ಸುರೇಶರು ಇವತ್ತೇ ನಮ್ಮ ಟೌನಿನಲ್ಲಿ ಯುವ ಕಿಡ್ಸು ಒಂದು ಸ್ಕೂಲನ್ನು ತುಂಬ ಅದ್ಭುತವಾಗಿ ತುಂಬ ಅವಶ್ಯಕತೆ ಇರೋಂಥ ಸ್ಕೂಲನ್ನು ಇವತ್ತು ನಮ್ಮ ಟೌನಿನಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲಾಗಿ ಇವತ್ತು ಸ್ವಾಮೀಜಿಗಳ ಮುಖಾಂತರ ಸ್ವಾಮೀಜಿಗಳನ್ನು ಕರೆಸಿ ಆಶೀರ್ವಾದ ತಗೊಂಡು ಅವ್ರ ಮುಖಾಂತರ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದಾರೆ ಅವ್ರಿಗೆ ಮುಂದಿನ ದಿನಗಳಲ್ಲಿ ಈ ಸ್ಕೂಲು ಯಥೇಚ್ಛವಾಗಿ ಬೆಳೆದು ಒಳ್ಳೊಳ್ಳೆ ಸ್ಕೂಲನ್ನು ಮಾಡುವಂಥ ದಾರಿದೀಪ ಆಗಲಿ ಅವಳಿಗೆ ಒಳ್ಳೆ ಬುದ್ಧಿ ಕೊಡಲಿ ಇನ್ನು ಒಳ್ಳೆ ಸ್ಕೂಲು ಕಾಲೇಜುಗಳ ಮಟ್ಟಕ್ಕೆ ಅವರು ಒಂದು ದಾರಿ ಆಗಲಿ ಅಂಥೇಳಿ ನಾನು ಇವತ್ತು ಈ ಕಾರ್ಯಕ್ರಮಕ್ಕೆ ಕರೆಸಿದ್ದಕ್ಕೆ ಅವ್ರಿಗೆ ನನ್ನ ಕೈಯಿಂದನೂ ಕೂಡ ಒಳ್ಳೆಯದಾಗಲಿ ಅಂತ ಭಾವಿಸಿ ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಈ ಸ್ಕೂಲು ಇಂಪ್ರೂವ್ ಆಗಲಿ ಎಲ್ಲ ಪೇರೆಂಟ್ಸಲ್ಲಿ ಕೇಳ್ಕೊಂಡರೆ ಮಕ್ಕಳಲ್ಲಿ ಮನೆಗಳಲ್ಲಿ ಪಾಪ ಮಕ್ಕಳು ಒಂದು ಜವಾಬ್ದಾರಿ ಇರೋದಿಲ್ಲ ಮಕ್ಕಳನ್ನು ಕಂಟ್ರೋಲ್ ಮಾಡೋದಕ್ಕಾಗಲ್ಲ ಅದರಿಂದ ಇವತ್ತು ಈ ಕಿಡ್ಸು ಅಂತ ಇಂಟರ್ನ್ಯಾಷನಲ್ಲು ಸ್ಕೂಲಾಗಿ ಮಾರ್ಪಾಡು ಮಾಡಿದ್ದಾರೆ ಅದಕ್ಕೆ ಅದಕ್ಕೆ ಪೇರೆಂಟ್ಸು ಇಲ್ಲಿ ಕ ಹೆಚ್ಚಿನ ರೀ ಮಕ್ಕಳನ್ನು ಕಳಿಸಿದ್ದಾದಲ್ಲಿ ಅವ್ರಿಗೆ ಒಳ್ಳೆ ಸ್ಟಾರ್ಟಿಂಗು ಒಂದು ಏನು ನಮ್ಮ ಮೊದಲನೇ ಒಂದು ಬೇರು ಅವ್ರಿಗೆ ಸ್ಟಾರ್ಟಿಂಗು ಒಂದು ರೂಪವನ್ನು ತರೋಂಥ ನಮ್ಮ ಚೈತನ್ಯವಾಗಿ ಇವರು ಫ್ಯಾಮ್ಲಿ ಹೊರಟಿದ್ದಾರೆ ಅದಕ್ಕೆ ನಾವೆಲ್ಲ ಚಿರು ಆಗಿರ್ತೇವೆ ಎಲ್ರಿಗೂ ನಾವು ನಾವೂ ಸಹ ಅವ್ರಿಗೆ ಕೋಪ್ರೇಷನ್ ಕೊಟ್ಟು ಇನ್ನು ಬೆಳೆಯೋದಕ್ಕೆ ನಾವೆಲ್ಲ ಆಶೀರ್ವಾದ ನಮ್ಮದೂ ಇರುತ್ತೆ ಅಂತೇಳಿ ಇವತ್ತು ನಾನು ಹಾಸಿಸುತ್ತೇನೆ ಜೈ ಏನು ಈ ಒಂದು ದಿನ ನಮ್ಮ ಆತ್ಮೀಯ ಗೆಳೆಯರಾದಂತಹ ಸುರೇಶ್ ರವರು ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಯೂರೋ ಕಿಡ್ಸ್ ಇಂಟರ್ನ್ಯಾಷನಲ್ ಶಿಕ್ಷಣ ಸಂಸ್ಥೆಯನ್ನು ಆರಂಭಿಸಿದ್ದಾರೆ ಒಂದು ಸಂತೋಷದ ಸಂಗತಿ ಈ ಒಂದು ಶಿಕ್ಷಣ ಸಂಸ್ಥೆ ಮುಂದೆ ಬರ್ತಕ್ಕಂಥ ಎಲ್ಲ ಯುವ ಪೀಳಿಗೆಗೆ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ಹಾಗೂ ಸಾಮಾಜಿಕ ಜವಾಬ್ದಾರಿಯನ್ನು ಕಲಿಸಿಕೊಡುವಲ್ಲಿ ಉನ್ನತ ಮಟ್ಟದಲ್ಲಿ ಯಶಸ್ಸು ಕಾಣುತ್ತೆ ಅಂತ ಭಾವಿಸ್ತೀವಿ ಇಲ್ಲಿ ಕಲಿತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಉತ್ತಮ ಭವಿಷ್ಯ ಸಿಗಲಿ ಉತ್ತಮ ದೇಶದ ಪ್ರಜೆಗಳಾಗಿ ರೂಪುಗೊಳ್ಳಿ ಅಂತ ಕೇಳ್ತಾ ಈ ಒಂದು ಸಂಸ್ಥೆ ಮಾನ್ಯ ಉಡುಪಿ ಮಠದ ಶ್ರೀಗಳ ಹಸ್ತಾಕ್ಷರದಿಂದ ಉದ್ಘಾಟನೆಗೊಂಡಿದೆ ಒಂದು ಉತ್ತಮ ಸಂಸ್ಥೆಯಾಗಿ ಬೆಳೀಲಿ ಅಂತ ಈ ಒಂದು ದಿನ ಆಶಿಸ್ತೇವೆ ಒಂದು ಒಳ್ಳೆಯ ವಿದ್ಯಾಸಂಸ್ಥೆಯನ್ನು ಕಟ್ಟಿ ಬೆಳೆಸ್ತಾ ಇದ್ದಾರೆ ಪ್ರಪ್ರಥಮವಾಗಿ ಹೇಳಬೇಕಾದ್ರೆ ಅನ್ನದಾನ ಅನ್ನದಾನಕ್ಕಿಂತ ಶ್ರೇಷ್ಠವಾದ ದಾನ ವಿದ್ಯಾದಾನ ನಿಜಕ್ಕೂ ಅವರ ತಂದೆ ತಾಯಿ ಒಂದು ಸುಕೃತ ಪುತ್ರನನ್ನು ಎತ್ತು ಇವತ್ತು ವಿದ್ಯಾದಾನ ಮಾಡಲಿಕ್ಕೆ ಅದರಲ್ಲೂ ಫ್ರೀ ಎಜುಕೇಷನ್ ಮಾಡಲಿಕ್ಕೆ ಒಂದು ಅವಕಾಶ ಭಗವಂತ ಅವ್ರಿಗೆ ಮಾಡಿಕೊಟ್ಟಿದ್ದಾನೆ ಅವರ ತನು ಮನ ದನ ಎಲ್ಲವನ್ನು ಅರ್ಪಿಸಿ ಈ ಒಂದು ವಿದ್ಯಾಸಂಸ್ಯನ್ನು ಕಟ್ಟಿದ್ದಾರೆ ಈ ವಿದ್ಯಾಸಂಸ್ಥೆ ಮುಂದಿನ ದಿನಗಳಲ್ಲಿ ಬೃಹತ್ಕಾರವಾಗಿ ಬೆಳೆದು ಬಡಮಕ್ಕಳಿಗೆ ಅದರಲ್ಲೂ ವಿಶೇಷವಾಗಿ ಆನೆ ಕಾಲ ತನಕ ಒಂದು ಸಿರಿವಂತ ವಿದ್ಯಾ ಮಂದಿರವಾಗಲಿ ಎಂದು ಈ ಸಂದರ್ಭದಲ್ಲಿ ಭಗವಂತನನ್ನು ನಾನು ಪ್ರೇರೇಪಣೆ ಮಾಡ್ತಾ ಇದ್ದೇನೆ